ನಮಸ್ಕಾರ ವೀಕ್ಷಕರೇ, ನಾನಿವತ್ತು ನಿಮಗೆ ಒಂದೊಳ್ಳೆ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ನಮ್ಮ ಹಳ್ಳಿ ಶೈಲಿನಲ್ಲಿ ಮೊಳಕೆ ಕಟ್ಟಿದ ಹುರುಳಿಕಾಳು ಸಾರು ಯಾವ ರೀತಿ ಮಾಡ್ತೀವಿ ಅಂತ ನೀವು ನೋಡ್ತಾ ಇರ್ಬೋದು. ಎಷ್ಟು ಚೆನ್ನಾಗಿ ಮೊಳಕೆ ಒಡೆದು ಬಂದಿದಾವೆ ಅಂತ ಹುರುಳಿಕಾಳೆಲ್ಲ. ಇದನ್ನ ಬರೀ ಹುರುಳಿಕಾಳು ತಿನ್ನೋದ್ಕಿಂತ ಒಂದು ಸ್ವಲ್ಪ ಮೊಳಕೆ ಒಡೆದು ಮೊಳಕೆ ಕಟ್ಟಿಸಿ ನಾವು ಏನು ತಿಂತೀವಲ್ವಾ, ಆ ಸಾಂಬಾರ್ ಟೇಸ್ಟ್ ಇರುತ್ತಲ್ವಾ, ಯಾವ ಕೋಳಿ ಸಾರು ತಗೊಂಡು ಏನು ಮಾಡ್ತೀರಾ ಅಷ್ಟು ರುಚಿಯಾಗಿರುತ್ತೆ ಅದು. ಸೊ ಇವತ್ತು ನಾನು ನಿಮಗೆ ಅದನ್ನ ಹೇಳ್ಕೊಡ್ತಾ ಇದ್ದೀನಿ. ಒಂದು ಅರ್ಧ ಕೆಜಿ ಅಷ್ಟು ಹುರುಳಿಕಾಳು ಐತಿ ಇವಾಗ ನಮ್ಮ ಹತ್ರ. ಅದನ್ನ ಫಸ್ಟ್ ಒಂದು ಸ್ವಲ್ಪ ನಾವು ಬಾಣ್ಲಿಲಿ ಬಿಸಿ ಮಾಡ್ಕೋಬೇಕು. ಸ್ವಲ್ಪ ಹುರ್ಕೋತೀವಲ್ವಾ, ಆ ರೀತಿಯಾಗಿ ಒಂಚೂರು ಬಿಸಿ ಮಾಡ್ಕೋಬೇಕಾಗತ್ತೆ. ಈಗ ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣನ್ನು ನಾನು ನೀರಲ್ಲಿ ನೆನೆ ಇಡ್ತಾ ಇದ್ದೀನಿ. ಫಸ್ಟ್ ಒಂದು ಸ್ವಲ್ಪ ತೊಳ್ಕೊಂಡ್ಬಿಟ್ಟು ಅದನ್ನ ನೆನೆ ಇಡಬೇಕಾಗುತ್ತೆ. ಈಗ ನೆಕ್ಸ್ಟ್ ಇದಕ್ಕೆ ಒಂದು ಚಿಕ್ಕದಾಗಿ ಮಸಾಲೆ ರುಬ್ಕೊಳ್ಳೋಣ. ಚಿಕ್ಕದಾಗಿ ಬೇಡ, ಸ್ವಲ್ಪ ದೊಡ್ಡದಾಗಿ ರುಬ್ಕೊಳ್ಳೋಣ. ಯಾಕಂದ್ರೆ ಸಾಂಬಾರ್ ಜಾಸ್ತಿ ಆಗ್ಬೇಕಲ್ವಾ, ಟೇಸ್ಟ್ ಏನಾರ ಇಷ್ಟ ಆಯ್ತು ಅಂತಂದ್ರೆ ಮತ್ತೆ ಸಾಂಬಾರ್ ಕಮ್ಮಿ ಆದ್ರೆ ತುಂಬಾ ನೋವಾಗುತ್ತೆ, ಅದಕ್ಕೋಸ್ಕರ. ಈಗ ಇದಕ್ಕೆ ಒಂದು ಅರ್ಧ ಒಳಕೆ ಅಷ್ಟು ಕೊಬ್ಬರಿ ಪೂರ್ತಿ ಹಾಕೋತಾ ಇದ್ದೀನಿ ನಾನು ತುರಿದ್ಬಿಟ್ಟು. ಒಂದು 10 ಲವಂಗ ಹಾಕೋತಾ ಇದ್ದೀನಿ ನಾನು. ಈಗ ನಾವು ಯಾವುದೇ ಥರ ಮಸಾಲೆ ಪೌಡರ್ ಆಗಲಿ ಏನೇ ಆಗಲಿ ಮಿಕ್ಸ್ ಮಾಡಲ್ಲ, ಅದಕ್ಕೋಸ್ಕರ ಇವನ್ನೆಲ್ಲ ಜಾಸ್ತಿ ಹಾಕೊಂತ ಇದ್ದೀನಿ. ಒಂದು 2 ಇಂಚು ಚಕ್ಕೆ ಹಾಕೊಂತ ಇದ್ದೀನಿ. ಹಾಗೆ ಒಂದು 5 ಮೆಣಸಿನ್ಕಾಳು ಮತ್ತು ಒಂದು ಎರಡೇ ಎರಡು ಏಲಕ್ಕಿ. ಸೊ ಇದೇ ಮಸಾಲೆ ಸಾಕು, ಬೇಕಾದಂಗೆ ಆಗುತ್ತೆ ಅದು. ಹಾಗೆ ಒಂದು 3 ಟೊಮೆಟೊ ಹೆಚ್ಚಿ ಹಾಕೋತಾ ಇದ್ದೀನಿ. ಒಂದೇ ಒಂದು ನೀರುಳ್ಳಿ, ಒಂದು 3ರಿಂದ 4 ಈ ರೀತಿ ಬೆಳ್ಳುಳ್ಳಿ ಗಡ್ಡೆಗಳಿರ್ತಾವಲ್ವ ಅದನ್ನ ಹಾಕೋತಾ ಇದ್ದೀನಿ. ಸಿಪ್ಪೆ ಏನು ಸುಲಿಯೋದು ಬೇಕಾಗಿಲ್ಲ, ಹೆಂಗಿದ್ರು ಅದು ರುಬ್ಬೋದಲ್ವಾ, ಸೊ ಅದಕ್ಕೋಸ್ಕರ. ಈಗ ಒಂದು ಸ್ಪೂನಲ್ಲಿ ಸ್ವಲ್ಪ ಜಾಸ್ತಿನೇ ಸಾಂಬಾರ್ ಪುಡಿನ ಹಾಕೋತಾ ಇದ್ದೀನಿ. ಹಾಗೆ ಒಂದು ಚಮಚ ಖಾರದ ಪುಡಿನ ಹಾಕೋತಾ ಇದ್ದೀನಿ. ಖಾರದ ಪುಡಿ ಒಂದು ಸ್ವಲ್ಪ ಜಾಸ್ತಿನೇ ಇರಲಿ, ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಮತ್ತೆ ಒಂದು ಸ್ಪೂನು ಉಪ್ಪನ್ನ ಹಾಕೋತಾ ಇದ್ದೀನಿ. ಸೊ ಇವಾಗ ಇವಿಷ್ಟನ್ನು ಹಾಕಿ ಚೆನ್ನಾಗಿ ರುಬ್ಕೋಬೇಕಾಗುತ್ತೆ ಸಣ್ಣದಾಗಿ. ಈಗ ಒಂದು ಪಾತ್ರೆಗೆ ಒಂದು 2 ಸ್ಪೂನಷ್ಟು ಎಣ್ಣೆನ ಬಿಟ್ಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಮ್ಮಿನೇ ಹಾಕೋಬೇಕು. ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಮತ್ತೆ ಒಂದು ಸ್ವಲ್ಪ ಜೀರಿಗೆ ಇವೆರಡನ್ನೂ ಕೂಡ ಹಾಕೋಬೇಕು. ಈಗ ಮತ್ತೆ ಒಂದು ಹೆಚ್ಚಿದ ಈರುಳ್ಳಿನ ಹಾಕೊಂಡು ಒಂದು ಸ್ವಲ್ಪ ಮಟ್ಟಿಗೆ ಫ್ರೈ ಮಾಡ್ಕೋಬೇಕು. ಈಗ ನಾವು ರುಬ್ಬಿರೋ ಅಂತ ಮಸಾಲೆ ಅದ್ರ ಜೊತೆ ಒಂದು 2 ಚೊಂಬು ನೀರು, 2 ಚೊಂಬು ಅಂತಂದ್ರೆ ಒಂದು 3 ಲೋಟ, 3ರಿಂದ 4 ಲೋಟ ಅಷ್ಟು ನೀರು ಹಾಕೊಳ್ಳಿ. ಈಗ ನಾವೇನು ಸ್ಟಾರ್ಟಿಂಗು ಹುಣಸೆಹಣ್ಣು ಹುಳಿನ ನೆನೆ ಇಟ್ಕೊಂಡಿರ್ತೀವಲ್ವ, ಇವಾಗ ಹಾಕ್ತಾ ಇದ್ದೀನಿ. ಅದಕ್ಕೆ ಹುಣಸೆಹಣ್ಣು ಹುಳಿ ಹಾಕೋದ್ರಿಂದ ಒಂಥರ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಹುಳಿ ಇದ್ರೆ ಚೆನ್ನಾಗಿ ಸಾರಿಗೆ. ಮತ್ತೆ ಸ್ವಲ್ಪ ಮಟ್ಟಿಗೆ ಅರಿಶಿನ ಪುಡಿನ ಮಿಕ್ಸ್ ಮಾಡ್ತಾ ಇದ್ದೀನಿ. ಒಂದು 3 ಚಿಟಿಕೆ ಅಷ್ಟು, ಒಂದು ಕಾಲು ಚಮಚ ಅಷ್ಟು ಮಾತ್ರ ಅರಿಶಿನ ಪುಡಿ ನಾನು ಹಾಕ್ತಾ ಇರೋದು. ಇವಾಗ ಮತ್ತೆ ರುಚಿಗೆ ಒಂದು ಸ್ವಲ್ಪ ಉಪ್ಪನ್ನ ಹಾಕೊಂತ ಇದ್ದೀನಿ. ನೀವು ಕೂಡ ನೋಡಿ ಹಾಕೊಳ್ಳಿ, ಯಾಕಂದ್ರೆ ನೀರು ಜಾಸ್ತಿ ಹಾಕೊಂಡಿರ್ತೀವಲ್ವಾ, ಸೊ ಉಪ್ಪು ಸ್ವಲ್ಪ ಕಮ್ಮಿ ಆಗಿರುತ್ತೆ. ಈಗ ಹಾಕೊಂಡ್ರೆ ಕರೆಕ್ಟ್ ಆಗುತ್ತೆ. ಮತ್ತೆ ಖಾರನೂ ಅಷ್ಟೇ, ಅದನ್ನು ಕೂಡ ಒಂದ್ಸಲ ನೋಡ್ಕೊಂಬಿಡಿ. ನಾವೇನು ಹುರ್ಕೊಂಡಿದ್ವಲ್ವ ಈಗ ಮೊಳಕೆ ಹುಳಿಕಾಳು, ಅವೆಲ್ಲವನ್ನೂ ಕೂಡ ಒಂದ್ ಸ್ವಲ್ಪ ನೀರಲ್ಲಿ ತೊಳಿಬೇಕಾಗುತ್ತೆ. ಫಸ್ಟ್ ಒಂದ್ ಸ್ವಲ್ಪ ಬೇಯಿಸಿರ್ತೀವಲ್ವ, ಅವಾಗ ಒಂದ್ ಸ್ವಲ್ಪ ನೀರಲ್ಲಿ ಕೂಡ ತೊಳಿಬೇಕಾಗುತ್ತೆ. ತೊಳೆದು ಅದು ತೊಳೆಯೋದು ಅಂತಂದ್ರೆ ಏನು ಪೂರ್ತಿ ಕಿವುಚಿ ಇದು ಮಾಡೋದಲ್ಲ, ಜಸ್ಟ್ ಒಂದು ಸ್ವಲ್ಪ ನೀರಲ್ಲಿ ನೆನೆ ಹಾಕಿ ಬಿಡಬೇಕು ಒಂದು 5 ನಿಮಿಷ. ಈ ಸಾಂಬಾರು ಮಾಡ್ತಾ ಇರ್ತೀವಲ್ವ, ಆವಾಗಲೇ ಒಂದು 5 ನಿಮಿಷ ನೆನೆ ಹಾಕ್ರಿ ಸಾಕು. ಆ ನೆನೆ ಹಾಕ್ಬಿಟ್ಟು ಇವಾಗ ನಾವೇನು ಸಾಂಬಾರಿಗೆ ಹಾಕ್ತಾ ಹೋಗ್ಬೇಕು. ಈಗ ಸಾಂಬಾರಿಗೆ ಹಾಕ್ಬಿಟ್ಟೈತಲ್ಲ, ಒಂದು ಮಿನಿಮಮ್ ಏನಿಲ್ಲ ಅಂದ್ರೂ ಒಂದು 20 ನಿಮಿಷ ನೀವು ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಹುಳ್ಳಿಕಾಳು ನೀವು ಅನ್ಕೊಂಡಂಗಲ್ಲ, ತುಂಬಾ ಒಳ್ಳೆ ಚಿಕನ್ ಮಟನ್ ಬೇಯಿಸ್ದಂಗೆ ಆಗುತ್ತೆ ಇದು. ಯಾಕಂದ್ರೆ ಬೇಯೋ ಟೈಮು ತುಂಬಾ ಅಂದ್ರೆ ತುಂಬಾನೇ ಟೈಮ್ ತಗೊಳುತ್ತಿದ್ದು. ಸೊ ಅದಕ್ಕೋಸ್ಕರ ಒಂದು 20 ನಿಮಿಷನಾರು ನೀವು ಚೆನ್ನಾಗಿ ಬೇಯಿಸ್ಬೇಕಾಗುತ್ತೆ. ಇನ್ನು ಏನಾರು ಮೊಳಕೆ ಕಟ್ಸಿಲ್ಲ ಅಂತಂದ್ರೆ ನೀವು ಮುಗೀತು ಅನ್ಕೊಂಡ್ಬಿಡ್ರಿ, ಪೂರ್ತಿ ಬೇಯಿಸೋದ್ರಲ್ಲೇ ಹೋಗ್ಬಿಡುತ್ತೆ ಅರ್ಧ ಜೀವನ.
A few moments later.
ಸಾಂಬಾರಂತೂ ಕೊತ ಕೊತ ಕುದಿತೈತೆ. ಹಿಂಗ್ ಕುದಿಯಕ್ ಸ್ಟಾರ್ಟ್ ಆಗ್ಬೇಕು, ಹಿಂಗ್ ಬೇಯಕ್ ಸ್ಟಾರ್ಟ್ ಆಗ್ಬೇಕು. ಒಂದ್ ಸ್ವಲ್ಪ ಈಚಕ್ ನೋಡಿ, ಮೇಲ್ಗಡೆ ಸಿಪ್ಪೆ ಏನಿರುತ್ತಲ್ವಾ ಅದು ಬಿಟ್ಕೋಬೇಕು ಹುಳ್ಳಿಕಾಳು ಇಚ್ಚಕ್ದಾಗ. ಸೊ ಅಲ್ಲಿವರೆಗೂ ನೀವು ಚೆನ್ನಾಗಿ ನೀವು ಏನಾರು ಬೇಯಿಸಿದ್ರಿ ಅಂತಂದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ, ಅದು ಬೆಂದಿದಾವೆ ಅಂತಾನೆ ಅರ್ಥ ಅದು. ಈಗ ನೋಡಿ ಈಚಕ್ ತೋರಿಸ್ತೀನಿ ಸಿಪ್ಪೆ ಹೆಂಗ್ ಸಪ್ರೇಟ್ ಆಯ್ತು ಅಂತ. ಸೊ ಈ ರೀತಿಯಾಗಿ ಬರ್ಬೇಕದು. ಸೊ ಇವಾಗ ಸಾಂಬಾರೆಲ್ಲ ರೆಡಿ ಆಯ್ತು. ಈಗ ಬಿಸಿ ಬಿಸಿ ಮುದ್ದೆ ಜೊತೆಗೆ ಇದನ್ನ ಏನಾರ ಹಾಕೊಂಡು ತಿಂತಾ ಇದ್ರೆ ಯಾವ ಕೋಳಿ ಸಾರು ಕೂಡ ನೆನಪಾಗಲ್ಲ ನಿಮಗೆ, ಯಾಕಂದ್ರೆ ಹಂಗಿರ್ತೈತಿ ಇದ್ರದ್ದು ಫ್ಲೇವರ್ ಮಾತ್ರ. ಸೊ ಇವಾಗ ಬಿಸಿ ಬಿಸಿ ಮುದ್ದೆ, ಬಿಸಿ ಬಿಸಿ ಸಾರು, ಕಣ್ತುಂಬ ನಿದ್ದೆ. ನಿಮ್ಮ ನೆಚ್ಚಿನ ಹಳ್ಳಿ ಸೊಗಡಿನ ಸಾಂಬಾರುಗಳನ್ನ ಇದೇ ರೀತಿಯಾಗಿ ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮುಂದಿನ ವಿಡಿಯೋಗೋಸ್ಕರ ಕಾಯ್ತಾ ಇರಿ. Thanks for watching.